ಬಾ ಹೋಗ್ ಬಾ. ಸಾವ್ಕಾಶ ಬಾ ಮಗ. ಆಮೇಲೆ ರೆಡ್ ಆಗತ್ತದು.
ಇದು ಈಗ ಇದು ಚಂದ್ರಗಿರಿ. ಚಂದ್ರಗಿರಿ ಅಂತಂದ್ರೆ ಅದು ಭಾಳ ಎತ್ತರ ಆಗಲ್ಲ, ಭಾಳ ದೊಡ್ಡದಾಗಲ್ಲ ಅದು. ಈ ರಾಬಿಸ್ಟಾರ್ ಮತ್ತು ಅರೇಬಿಕ ಅರೇಬಿಕ ಏನಿದೆಯಲ್ಲ, ಅದು ತುಂಬ ದೊಡ್ಡದಾಗತ್ತೆ. ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ತ- ನಂತರ ಲಾಸ್ಟ್ ಇಯರ್ ಹಾಕಿದ್ದು. ಇದು ಒಂದು ವರ್ಷದ ಗಿಡ ಇದು. ಲಾಸ್ಟ್ ಮೇ ಜೂನಲ್ಲಿ ನಾವು ಬರ್ಬೋದು. ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ. ಇದೆಲ್ಲ ಮಧ್ಯೆ ಮಧ್ಯೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ, ಎಲ್ಲ ಕಡೆ ಈಗ ಇಷ್ಟು ಗ್ರೋತ್ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷನೂ ಬರ್ಬೋದು ಅದು. ಹ್ಮ್, ಇಲ್ಲ, ಅದು ಈ ವರ್ಷ ಬರಬಾರ್ದು ಅದು. ಅಂದರೆ ಇದು ಫಸಲು ಹಿಡಿಯೋಷ್ಟು ಕೆಪಾಸಿಟಿ ಇರಲ್ಲ, ಬೆಳವಣಿಗೆ ಇರಲ್ಲ ಇದು. ಹ್ಮ್, ಬೆಳೆದೇ ಅಷ್ಟೇ ಅದು.
ಯಾರು?
ಆ ಗೂಡನ್ ತುಂಬ ಅಡಿಕೆ ಐತಿ ಈಗ. ಆಗಲ್ಲ, ಅಯ್ಯೋ, ಆಗಲ್ಲ ಅನ್ಬಾರ್ದು. ಅಂದ್ರೆ ಈಗ ಭಾರತ.